ಹ್ಞೂ ಟ್ರೈಲರಲ್ಲೂ ಅಷ್ಟೇ ಒಂದು ಒಂದು ಶೇಡ್ ಬರು ಲಾಸ್ಟಿಗೆ ಟ್ರೈಲರ್ ಲಾಸ್ಟಲ್ಲಿ ಒಂದು ಅಜ್ಜನ ಪಾತ್ರ ಬರುತ್ತೆ ಸರ್. ಅದು ನೋಡಿದಾಗ ತುಂಬ ಸರ್ಪ್ರೈಸ್ ಅನಿಸ್ತು, ಏನೋ ಇದೆ ಗುರು ಇಲ್ಲಿ, ಏನೋ ಮಾಡಿದ್ದಾರೆ ಇವರು ಅಂತ.
ಹೌದು
ಅದು ನೋಡಿದಾಗ ನಿಮಗೆ ಹೇಗೆ ಅನಿಸ್ತು? ತರುಣ್ ಸರ್ ಹೇಳ್ತಾ ಇದ್ರು ಶೂಟಿಂಗ್ ಸ್ಪಾಟಲ್ಲಿ ನಿಮ್ಮ ಪಕ್ಕ ಬಂದ ಎಲ್ಲಿ darshan ಅಂತ ಅಂತ ಇದ್ರಂತೆ.
ಹೌದು, ನಮಗೆ ಗೊತ್ತಾಗಲಿಲ್ಲ. ತುಂಬ ವರ್ಷ ಯಾರು ಎಲ್ಲಿ ಹುಡುಕ್ತಾ ಇದ್ವಿ.
ಹಾಂ
ಅದನ್ನು ಹೇಳಬಾರ್ದು. ನಾನು ಒಬ್ಬ ಕಲಾವಿದವನಾಗ ಒಂದು ಸಿನಿಮಾ ಇದು ಸಿನಿಮಾ ಟೀಮ್ ಮೆಂಬರಾಗಿ ನಾನು ಅದನ್ನು ಸಿನಿಮಾ ಸ್ಕ್ರೀನಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ಕ್ರೀನಲ್ಲಿ ನೋಡ್ಬೇಕು.
ಕರೆಕ್ಟ್.
ಅದನ್ನು ಅದ್ಭುತವಾಗಿ ಕಾಣ್ತಾರೆ,
ಹ್ಞೂ ಹ್ಞೂ
ಅದ್ಭುತವಾಗಿ ಕಾಣ್ತಾರೆ, ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಹೇಳಿದ್ನಲ್ಲ, ಇಡೀ ಸಿನಿಮಾ ಪೂರ್ತಿ ಆವರಿಸ್ಕೊಂಡಿದ್ದಾರೆ ಅಂತ.
ಹ್ಞೂ ಹ್ಞೂ ಶ್ರೀ ಮಗ್ ಹ್ಞೂ
ಬೆಂಕಿ is fire in the cinema.
ನಮ್ಮ ಮಾಲಾಶ್ರೀ ಮಗಳು ಸಿನಿಮಾದಲ್ಲಿ ನೀವು ತಂದೆ ಕ್ಯಾರೆಕ್ಟರ್ ಮಾಡಿದ್ದೀರಾ, ಹೆಂಗೆ ಮಾಡಿದ್ದಾರೆ ಅವರು?
ಹೌದು ಹೌದು, ಆ ಹುಡುಗಿಗೆ ತುಂಬ ಡೆಡಿಕೇಶನ್ ಇದೆ, ತುಂಬ ಹೋಮ್ವರ್ಕ್ ಮಾಡ್ಕೊಂಡ್ಬರೋದಿಲ್ಲ, ತುಂಬ ಪ್ರಿಪ್ರೇಷನ್ನು, ತುಂಬ ಇನ್ವಾಲ್ವ್ಮೆಂಟ್ ಎಲ್ಲವೂ ಇದೆ.
ಹ್ಞೂ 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 ಹ್ಞೂ
ನಾನು ಅವರ ಅಮ್ಮನ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ ತುಂಬ ಸಿನಿಮಾಗಳಲ್ಲಿ, ಮಾಲಾಶ್ರೀ ಅವ್ರ ಜೊತೆಯಲ್ಲಿ. ಆ್ಯಂಡ್ ಇಡೀ ಒಂದು ಸೀನನ್ನು ಒಂದು ಶಾರ್ಟಲ್ಲಿ ಮಾಡಿದಾಳೆ ನನ್ನ ಜೊತೆಯಲ್ಲಿ.
ಹ್ಞೂ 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 ಹ್ಞೂ
ಮೊದಲನೇ ಸಿನಿಮಾ ಮಾಡೋದು ಭಾಳ ಕಷ್ಟ. ಅದರ ಸು ತರುಣ್ ಅವರು ಒಂದು ಇಡೀ ಸೀನನ್ನು ನಂದು ಅವಳದು ಒಂದೇ ಶಾರ್ಟ್ ಇಟ್ಟರು. ಇಡೀ ಸೀನ್ ಇಡೀ ಸೀನ್ ಮಾಡೋದು ತುಂಬ ಕಷ್ಟ ಆ ರೀತಿ ಮಾಡೋದು.
ಹ್ಞೂ ಹ್ಞೂ
ಅದಕ್ಕೆ ತುಂಬ ಕಾನ್ಸಂಟ್ರೇಷನ್ ಬೇಕು, ತುಂಬ ಮೈಂಡ್ ಫೋಕಸಲ್ಲಿ ಇರಬೇಕು. ಎಲ್ಲ ಕ್ವಾಲಿಟೀಸು ಇದೆ. ಮಾಲಾಶ್ರೀ ಮಗಳು, ಅವರ ಎತ್ತರಕ್ಕೆ ಬೆಳೀಲಿ ಅಂತ ಆಸೆ ಪಡ್ತೀವಿ ನಾವು.
ಹ್ಞೂ ಹ್ಞೂ ಇತ್ತೀಚಿನ ಸಿನಿಮಾಗಳು ಹೆಂಗನ್ಸುತ್ತೆ ಸರ್ ನಿಮಗೆ? ಅಂದರೆ ತುಂಬ ಒಂದು ಜರ್ನಿ, ಒಂದು ದೊಡ್ಡ ಜರ್ನಿ ಕನ್ನಡ ಇಂಡಸ್ಟ್ರಿ ನಿಮ್ಮದು. ಇತ್ತೀಚಿನ ಸಿನಿಮಾಗಳು, ಬರ್ತಾ ಇರೋ ಸಿನಿಮಾಗಳು ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಇತ್ತೀಚೆಗೆ ನಮ್ಮ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ನಮ್ಮಲ್ಲಿ. ಕ- ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅನ್ನೋದ್ರ ಬಗ್ಗೆ ಅನುಮಾನ ಇಲ್ಲ. ಅದೇನಾಗ್ತಿದೆ ಅಂದರೆ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ, ಆದರೆ ಫಾರ್ ಆ್ಯಂಡ್ ಫ್ಯೂ ಅಂತಾರೆ ನೋಡಿ.
ಹ್ಞೂ ಹ್ಞೂ
ಅಂದರೆ ಒಂದು ಸಿನಿಮಾ, ಇಲ್ಲೊಂದು ಸಿನಿಮಾ, ಇಲ್ಲೆಲ್ಲ ಒಂದು ಸಿನಿಮಾ, ಆ ಮಧ್ಯದಲ್ಲಿ ಗ್ಯಾಪ್ಗಳು ಜಾಸ್ತಿ ಆಗಿದೆ.
ಹ್ಞೂ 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 ಕರೆಕ್ಟ್.
ಅದನ್ನು ತುಂಬಬೇಕು ಅಷ್ಟೆ. ಅದು ತುಂಬಿದ್ರೆ ವರ್ಷಕ್ಕೊಂದು ಹತ್ತು ಸಿನಿಮಾ ಗೆದ್ದರೆ ಎಲ್ಲರೂ ಖುಷಿಯಾಗುತ್ತೆ.
ಹೌದು.
ಬಟ್ ಫಿಲ್ಮ್ ಮೇಕಿಂಗ್ ಆಗಲಿ ಅಥವಾ ಯೋಚನೆ ಮಾಡೋ ರೀತಿ ಆಗಲಿ, ನಿರ್ದೇಶಕಗಳಾಗಲಿ, ನಮ್ಮ ಸಿನಿಮಾ it is become ಇವತ್ತು ಇಡೀ ದೇಶ ಮಾತಾಡೋದು ಚಿತ್ರರಂಗ ಇವತ್ತು ಕನ್ನಡ ಇಂಡಸ್ಟ್ರಿ.
ಹ್ಞೂ ಹೌದು ಹೌದು.
ನಾನು ಬೇರೆ ಭಾಷೆಗಳಲ್ಲೂ ಮಾಡ್ತೀನಿ, ತಮಿಳು ತೆಲುಗುದಲ್ಲೂ ಮಾಡ್ತೀನಿ. ನಾವು ಅವಾಗ ಹೋಗ್ತಿದ್ದಾಗ ನಮಗೆ ಸಿಗ್ತಾ ಇದ್ದ ಮರ್ಯಾದೆ ಇವತ್ತು ಕನ್ನಡ ಸಿನಿಮಾ ಕಲಾವಿದರಿಗೆ ಸಿಗೋ ಮರ್ಯಾದೆಲ್ಲ ಗೊತ್ತಾಗ್ಬಿಡುತ್ತೆ ಕನ್ನಡ ಚಿತ್ರರಂಗ ಯಾವ ಲೆವೆಲ್ಗೆ ಬೆಳೆದಿದೆ ಅಂತ.
ಹ್ಞೂ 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 ಸರ್, ನೀವು darshan ಸರ್ ಜೊತೆ ನೈಂಟಿ ಪರ್ಸೆಂಟ್ ಸಿನಿಮಾ ಮಾಡಿದ್ದೀರಾ. ಫಸ್ಟ್ ಸಿನಿಮಾ ಯಾವ್ದು ಸರ್?
ಫಸ್ಟ್ ಸಿನಿಮಾ darshan ಜೊತೆ ಅವರು ಮೆಜೆಸ್ಟಿಕ್ ಆದ್ಮೇಲೆ ನೆಕ್ಸ್ಟ್ ಸಿನಿಮಾ ಮಾಡಿದ್ದು ಯಾವುದು ಅಂತ ನನಗೆ ಜ್ಞಾಪಕ ಇಲ್ಲ.
ಹ್ಞೂ
ಇಮಿಡಿಯೇಟ್ ನೆಕ್ಸ್ಟ್ ಸಿನಿಮಾದಲ್ಲಿ ಮಾಡಿದೆ. ತುಂಬ ಸಿನಿಮಾ ಮಾಡಿದೆ, ಜ್ಞಾಪಕ ಇಲ್ಲ ನನಗೆ.
ಹ್ಞೂ ಹ್ಞೂ
ತುಂಬ ಸಿನಿಮಾ ಮಾಡಿದ್ದೀನಿ, ಹಲವಾರು ಸಿನಿಮಾಗಳನ್ನು. ಅವಾಗಿಂದ ಅವರು ಹಿಟ್ ಕೊಟ್ರಲ್ಲ ಕ ಕಲಾಸಿಪಾಳ್ಯ, ಅಯ್ಯ, ಅದಕ್ಕಿಂತ ಮುಂಚೆ ಅದಾದ ಮೇಲೆ ಹಲವಾರು ಸಿನಿಮಾಗಳನ್ನು ಮಾಡಿಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅವರು ಫಸ್ಟ್ ಸಿನಿಮಾ ಮೆಜೆಸ್ಟಿಕ್ಕು, ನೆಕ್ಸ್ಟ್ ಸಿನಿಮಾದಲ್ಲಿ ನಾನು ಜೊತೆಲಿ ಮಾಡಿದ್ದೆ.
ಹೌದು. Okay okay.
ಮೆಜೆಸ್ಟಿಕ್ಕಲ್ಲಿ ಅವ್ರು ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನನಗೆ ಗೊತ್ತಿಲ್ಲ, darshan ಅವರೇ ಹೇಳ್ತಾ ಇದ್ರು ನಾನೊಂದು ನಲವತ್ತೆಂಟು ಸಿನಿಮಾ ಮಾಡಿದ್ರೆ ನಲವತ್ತು ಸಿನಿಮಾದಲ್ಲಿ ಇದ್ದಾರೆ ಅಂತ. ಸೊ ನನಗೆ ನಿಜವಾಗ್ಲೂ ಇಲ್ಲ ಗೊತ್ತಿಲ್ಲ.
<laughs> ಫಸ್ಟ್ ಟೈಮು ಮೀಟ್ ಆಗಿದ್ದು ಅದೇನಾದರೂ ನೆನಪಿದೆಯಾ ಸರ್ ಈಗ?
darshan ಅವ್ರನ್ನ
ಹಾಂ.
darshan ಅವ್ರನ್ನ ನಾನು ನಾನು ಭೇಟಿಯಾಗಿಲ್ಲ. ನಾನು ಅಂದರೆ ಅವ್ರ ಸಿನಿಮಾ ಹೀರೋ ಆಗೋದಕ್ಕೆ ಮುಂಚೆ ನಾನು ಭೇಟಿಯಾಗಿಲ್ಲ.
ಹ್ಞೂ ಹ್ಞೂ
ಅವ್ರನ್ನ ಭೇಟಿಯಾಗಿದ್ದು ಅವರು ಹೀರೋ ಅವ್ರು ಹೀರೋ ಆಗಿದ್ದಾಗ ನಾನು ಬಂದು ಕೆಲಸ ಮಾಡಿದಾಗೆಲ್ಲ ನಾನು ಅವ್ರ ಜೊತೆ ಅವ್ರನ್ನ ಭೇಟಿ ಮಾಡಿದ್ದೆ ಫಸ್ಟ್ ಟೈಮು.
ಹ್ಞೂ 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 ಹ್ಞೂ
ಅವಾಗ ಹೆಂಗಿದ್ದಾರೋ ಇವತ್ತು ಹಾಗೆ ಇದ್ದಾರೆ.
ಹ್ಞೂ ಹ್ಞೂ.
ಅಂದರೆ ತುಂಬ ದೊಡ್ಡ ಎತ್ತರಕ್ಕೆ ತುಂಬ ದೊಡ್ಡ ಎತ್ತರಕ್ಕೆ ಬೆಳೆದಿದ್ದಾರೆ darshan ಒಬ್ಬ ಹೀರೋ ಆಗಿ. ಐದು ಎಷ್ಟು ಜನಗಳ ಪ್ರೀತಿ ತುಂಬ ಕಷ್ಟ ಗಳಿಸೋದು, ಹುಚ್ಚು ಅಭಿಮಾನ ಇದೆ ಜನಗಳಿಗೆ.
ಹೌದಾ?
ಆ ಬೆಡ್ಡಲ್ರೂ ಕಾಲುಗಳು ಭೂಮಿ ಮೇಲೆ ಭದ್ರವಾಗಿ ಇಟ್ಕೊಂಡಿದ್ದಾರೆ ಇನ್ನೂ, ವೆರಿ ಗ್ರೌಂಡೆಡ್.
ಹ್ಞೂ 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 ಹ್ಞೂ
ಸೊ ಅದು ಭಾಳ ಮುಖ್ಯ. ಎಲ್ಲೇ ಸಿಗಲಿ ಹಿರಿಯ ಕಲಾವಿದರು ಯಾರೇ ಆಗಿರಲಿ, ದೊಡ್ಡವರೋ ಚಿಕ್ಕವರೋ ಯಾರೇ ಇದ್ದರೂ ಕೂಡ ಅವ್ರು ಕೊಡೋ ಗೌರವ, ಪ್ರೀತಿ, ನೋಡ್ಕೊಳ್ಳೋ ರೀತಿ ಎಲ್ಲ ಒಂಥರ ತುಂಬ ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ.
ಒಂಥರ ಅದು ಅದು ಭಾಳ ಮುಖ್ಯ ಆಗುತ್ತೆ ಕಲಾವಿದರಿಗೆ. ಅದು
ಹೌದು.
ಭಾಳ ಪ್ರೀತಿನ ಪ್ರೀತಿ ನೋಡ್ಕೋತಾರೆ. ನೋಡಿ, ಯಾ ಏನೋ ಯಾವಾಗಲೋ ಏನೋ ಮಾಡಿದ ಅದನ್ನ ನೆನಪಿ ಮರ್ತಿರಲ್ಲ,
ಹ್ಞೂ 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 ಹ್ಞೂ
ಯಾವತ್ತೂ ಮರೆಯಲ್ಲ ಅದನ್ನು ಅವರು. ಯಾವಾಗಲೋ ಏನೋ ಮಾಡಿದ್ವಿ ನಾವು, ಅವಾದೋ ಅವದನ್ನು ನೆನಪಿಸ್ಕೊಂಡು ಹೇಳ್ತಾರೆ, ನಮಗೆ ಜ್ಞಾಪಕ ಇರಲ್ಲ. ಅಂತಂದರೆ ಆ ಥರ ಮರೆಯೋ ವ್ಯಕ್ತಿನೇ ಅಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಅಪಾರವಾದ ಗೌರವ ಯಾರೇ ಆಗಲಿ
ಹ್ಞೂ ಹ್ಞೂ
ಬಂದರೆ ಒಂಥರ ಅದೊಂದು ಅದೊಂದು ಸಂಸ್ಕಾರ, ಅದು ಸಂಸ್ಕಾರ.
ಹ್ಞೂ ಹ್ಞೂ ಹ್ಞೂ. ಆ ಎರಡನೇ ಸಿನಿಮಾ ಮಾಡುವಾಗ ನಿಮಗೆ ಗೊತ್ತಿತ್ತು ಅಂದರೆ ಇವು ತೂಗುದೀಪ ಶ್ರೀನಿವಾಸ್ ಅವ್ರ ಮಗ ಅಂತೆಲ್ಲ?
ಹಾಂ, ಗೊತ್ತಿತ್ತು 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 ಚೆನ್ನಾಗಿ ಗೊತ್ತಿತ್ತು.
ಹ್ಞೂ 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 ಹ್ಞೂ.
ತೂಗುದೀಪ ಶ್ರೀನಿವಾಸ ಮಗ ಅಂತ ಗೊತ್ತಿತ್ತು. ನನ್ನ ಕಣ್ಣು ಮುಂದೆನೇ ಹೆಂಗೆ ಹೆಂಗೆ ಹಿಂಗೆ ಹೋದ್ರು ಅವರು.
ಹಾಂ ಹಾಂ. ಚಿಕ್ಕ ಹುಡುಗರಿದ್ದ ನೋಡಿದಿರಿ ನೀವು?
ಅಂದರೆ ಆ ಸಿನಿಮಾಯಿಂದ ನೋಡಿದ್ದೀನಿ ಫಸ್ಟ್, ಎರಡನೇ ಸಿನಿಮಾಯಿಂದ ನೋಡಿದ್ದೀನಿ.
ಹಾಂ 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 ಹಾಂ. ಓಕೆ ಓಕೆ.
ಎರಡನೇ ಸಿನಿಮಾಯಿಂದ ನನ್ನ ಕಣ್ಣು ಮುಂದೆನೇ ದೊಡ್ಡ ದೊಡ್ಡ ದೊಡ್ಡದಾಗಿ ಬೆಳೀತಾ ಹೋಗ್ಬಿಟ್ರು.
ಒಂದೊಂದೇ ಅಂತ ಮೆಟ್ಲು ಹತ್ತಿ ಹತ್ತಿ ಹತ್ತಿ.
ಒಂದು ಹಂತ ಹತ್ತಿ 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 ದಿಢೀರಂತ ಒಂಥರ ವಿಶ್ವರೂಪ ತಗೊಂಬಿಟ್ರು.
ಹ್ಞೂ ಹ್ಞೂ. darshan ಸರ್ ತಂದೆ ತೂಗುದೀಪ್ ಶ್ರೀನಿವಾಸ್ ಸರ್ ಅವ್ರದ್ದು ನಿಮ್ಮದು ಪರಿಚಯ ಅಥವಾ ಒಡನಾಟ?
ನಾನು ಅವ್ರ ಜೊತೆ ಒಂದೇ ಒಂದು ಸಿನಿಮಾ ಮಾಡಿದ್ದು, ಒಂದೇ ಒಂದು ಸಿನಿಮಾ.
ಓಕೆ ಓಕೆ. ಹ್ಞೂ
ಕಡೆ ಕಡೆಯಲ್ಲಿ ನಮ್ಮ ಬಾಲರಾಜ್ ಅಂತ ಒಬ್ಬರಿದ್ರು ಗೊತ್ತಾ, ಆ್ಯಕ್ಟ್ರ್ ಇದ್ರಲ್ಲ ಬಾಲರಾಜ್, ನಮ್ಮ ಪಾರ್ವತಮ್ಮನ ತಮ್ಮನ ಮಗ.
ಹ್ಞೂ ಹ್ಞೂ
ಅವ್ರ ಪಿಕ್ಚರಲ್ಲಿ ನಾನು ಅದೊಂದೇ ಪಿಕ್ಚರಲ್ಲಿ ಅವರು ನನ್ನ ಜೊತೆ ಮಾಡಿದರು ವಿಲನ್ನಾಗಿ, ನಾನು ಅವ್ರ ಜೊತೆಯಲ್ಲಿ ಅದೊಂದೇ ಸಿನಿಮಾ.
ಹ್ಞೂ ಹ್ಞೂ
ಸಿಗೋರು ಅವಾಗವಾಗ ಸಿಗಾಗ ಮಾತಾಡ್ಸೋರು, ಬಟ್ ಅವ್ರ ಜೊತೆ ಅಷ್ಟು ಕೆಲಸ ಮಾಡಿಲ್ಲ. ಬಟ್ ಚೆನ್ನಾಗಿ ಪರಿಚಯ ಇತ್ತು.
ಹ್ಞೂ ಹ್ಞೂ
ಒಬ್ಬ ನಾವೆಲ್ಲ ಹೊಸಬರು ತುಂಬ ಅವಾಗ, ತುಂಬ ಅವೆಲ್ಲ ಪ್ರೀತಿ ತೋರಿಸೋರು.
ಹ್ಞೂ
ಬಟ್ ಆ ರೀತಿ ಆ ರೀತಿ ನಮಗೆ ಇದಿಲ್ಲ.
ಜೊತೆಗೆ darshan ಅವರು, ನಾವು ಮುಂಚೆ ಒಂದೇ ಮನೆ ಒಂದೇ ರಸ್ತೆಯಲ್ಲೇ ಇದ್ವಿ.
ಓಕೆ ಓಕೆ
ಈಗಿರೋ ಮನೆ ರಸ್ತೆಯಲ್ಲಿ ನಾನು ಮನೆಯಲ್ಲಿದ್ದೆ, ಬೇರೆ ಮನೆಯಲ್ಲಿ. ಆವಾಗ ತುಂಬ ಆವಾಗಿಂದನೂ ಒಂಥರ ಭೇಟಿ ಮಾಡೋದು.
ಹ್ಞೂ ಹ್ಞೂ.